ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಷ್ಟೋ ಜನಗಳ ಮನೆಯಲ್ಲಿ ಅಂದ್ಕೊಂಡಿರುವಂತಹ ಶುಭ ಕೆಲಸಗಳು ಆಗ್ತಾನೆ ಇರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಮಾಡಬೇಕಾದಂತಹ ಸರಳವಾದ ಪರಿಹಾರ ಏನು ಅಂತಂದರೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ಊಟ ಆದ ನಂತರ ನಾವು ಏಲಕ್ಕಿ ಸಿಗುತ್ತಲ್ವ, ಶುದ್ಧವಾದ ಏಲಕ್ಕಿನ ತಗೋಬೇಕು. ಅದು ಒಡೆದೋಗಿರಬಾರ್ದು ಅಥವಾ ಅಲ್ಲಿರುವಂತಹ ಒಳಗಡೆ ಅದರ ಬೀಜ ಏನಿದೆ ಅದು ಹೊರಗಡೆ ಬಂದಿರಬಾರ್ದು. ಅಂತಹ ಒಂದು ಶುದ್ಧವಾಗಿರುವಂತಹ ಎರಡೆರಡು ಏಲಕ್ಕಿಯನ್ನು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ಊಟ ಆದ ನಂತರ ನೀವು ಜಗಿದು ಅದರ ರಸವನ್ನು ನುಂಗಿ ಜೊತೆಗೆ ಅದರ ಸಿಪ್ಪೆಯನ್ನು ತಿನ್ನೋದ್ರಿಂದ ನೀವು ಮನಸ್ಸಿನಲ್ಲಿ ಅಂದುಕೊಂಡಂತಹ ಕಾರ್ಯಗಳು ಆಗುತ್ತೆ. ಹೇಗೆ ಅಂತಂದರೆ, ನೀವು ಮನಸ್ಸಿನಲ್ಲಿ ಅಂದ್ಕೊಂಡು ಆ ಎರಡು ಏಲಕ್ಕಿಯನ್ನು ನೀವು ಬಾಯಿಗೆ ಹಾಕ್ಕೊಂಡು ಜಗಿತಾ ಹೋಗಬೇಕು. ಇದರಿಂದ ನಿಮ್ಮ ಎಷ್ಟೋ ದಿನಗಳಲ್ಲಿ ತಡೆಯಾಗುತ್ತಿರುವಂತಹ ಶುಭ ಕಾಮನೆಗಳು ಈಡೇರುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.